ನಮಸ್ಕಾರ ವೀಕ್ಷಕರೇ, ಮನ್ ಕೀ ಬಾತ್ ಆಯ್ತು, ಕಾಮ್ ಕೀ ಬಾತ್ ಯಾವಾಗ ಮೋದಿಜೀ? ಕಳೆದ 10 ವರ್ಷಗಳಿಂದ ದೇಶದ ಪ್ರಧಾನಿ ಮೋದಿರವರು
मेरे प्यारे देशवासियों, नमस्कार। मन की बात यानी देश के सामूहिक प्रयासों की बात।
ಮನ್ ಕೀ ಬಾತ್ ಕಾರ್ಯಕ್ರಮಗಳನ್ನ ನಡೆಸಿದ್ದಾರೆ. ಆದ್ರೆ ಒಂದು ಬಾರಿಯೂ ಕೂಡ ಆಕಾಶವಾಣಿಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡುವ ಬಗ್ಗೆ ಮಾತನಾಡಿಲ್ಲ. ಕೇವಲ ಮಾತುಗಾರರಾಗಿ 11 ವರ್ಷಗಳನ್ನ ಪೂರೈಸಿದ ಪ್ರಧಾನಿ ಮೋದಿರವರು ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ಯಾಕೆ ಹಿಂದೇಟು ಹಾಕುತ್ತಿದ್ದಾರೆ? ಕೇವಲ ಇವ್ರದು ಮನ್ ಕೀ ಬಾತ್ ಆಯ್ತು, ಕಾಮ್ ಕೀ ಬಾತ್ ಯಾವಾಗ ಮೋದಿಜೀ? ಭಾರತದ ಆಕಾಶವಾಣಿ ಕೇಂದ್ರಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಉದ್ಯೋಗಿಗಳ ಸಂಖ್ಯೆ ಕಡಿಮೆಯಾಗುತ್ತಲೇ ಹೊರಟಿದೆ. ಇನ್ನು ದೂರದರ್ಶನ ಕೇಂದ್ರದಲ್ಲಿ ಗತಿಯಂತೂ ಹೇಳಲೇಬಾರದು. ಆಕಾಶವಾಣಿ ಕೇಂದ್ರವನ್ನ ಕೇವಲ ತಮ್ಮ ಮಾತಿಗಾಗಿ ಬಳಸಿಕೊಂಡ್ರೆ ಹೊರತು ಆಕಾಶವಾಣಿಯಲ್ಲಿ ಸಿಬ್ಬಂದಿಗಳ ಕೊರತೆಯ ಬಗ್ಗೆ ಪ್ರಧಾನಿಗಳಿಗೆ ಇಲ್ಲಿಯವರೆಗೂ ಗಮನಕ್ಕೆ ಬಂದಿಲ್ಲ ಅಂತ ಅನ್ಸುತ್ತೆ. ಹಿನ್ನೆಲೆಯಲ್ಲಿ ಪ್ರಸ್ತುತ ಖಾಲಿ ಇರುವ ಹುದ್ದೆಗಳ ಭರ್ತಿ ಪ್ರಕ್ರಿಯೆ ಕೂಡ ನಡೀತಾ ಇಲ್ಲ. ಈ ಕುರಿತು ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಭಾರತ ಯುವಕರಲ್ಲಿ ಪ್ರತಿಭೆಯ ಕೊರತೆ ಇರುವ ಕಾರಣ ಹುದ್ದೆಗಳು ಭರ್ತಿಯಾಗುತ್ತಿಲ್ಲ ಅಂತ ತಿಳಿಸುತ್ತದೆ. ಕಳೆದ ಒಂದು ವರ್ಷದಲ್ಲಿಯೇ ಆಕಾಶವಾಣಿ ಹಾಗೂ ದೂರದರ್ಶನ ಸೇರಿದಂತೆ ಒಟ್ಟು 3186 ಹುದ್ದೆಗಳು ಖಾಲಿಯಾಗಿವೆ ಎಂದು ಬಿಜೆಪಿ ಸಂಸದ ನಿಶಿಕಾಂತ್ ದೂಬೆ ಅಧ್ಯಕ್ಷತೆಯ ಸಂವಹನ, ವಾರ್ತಾ ಮತ್ತು ತಂತ್ರಜ್ಞಾನ ಕುರಿತ ಸಂಸದೀಯ ಸಮಿತಿಯು ಕೇಂದ್ರ ಸರ್ಕಾರಕ್ಕೆ ಡಿಸೆಂಬರ್ 18ರಂದು ಸಲ್ಲಿಸಿದ ವರದಿಯಿಂದ ತಿಳಿದು ಬಂದಿದೆ. ಇನ್ನು ವರ್ಷಾನ ಅನುಸಾರವಾಗಿ ಹುದ್ದೆಗಳ ಬಗ್ಗೆ ನೋಡುವುದಾದ್ರೆ 2022-23ನೇ ಸಾಲಿನಲ್ಲಿ ಆಕಾಶವಾಣಿಯ ಒಟ್ಟು ಹುದ್ದೆಗಳು 26,129 ಹುದ್ದೆಗಳು ಖಾಲಿಯಾಗಿವೆ. ಅದರಲ್ಲಿ 12,163 ಭರ್ತಿಯಾಗಿದ್ರೆ 13,966 ಹುದ್ದೆಗಳು ಇನ್ನೂ ಭರ್ತಿಯಾಗಿಲ್ಲ. 2022ರಿಂದ 23ನೇ ಸಾಲಿನಲ್ಲಿ ದೂರದರ್ಶನದಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ 19,662. ಇದರಲ್ಲಿ 7,242 ಭರ್ತಿಯಾದರೆ ಇನ್ನು 12,420 ಭರ್ತಿಯಾಗಿಲ್ಲ. ಇನ್ನು 2023-24ನೇ ಸಾಲಿನಲ್ಲಿ ಆಕಾಶವಾಣಿಯ ಒಟ್ಟು ಹುದ್ದೆಗಳು 26,129, 10,265 ಭರ್ತಿಯಾಗಿವೆ. 15,884 ಹುದ್ದೆಗಳು ಖಾಲಿ ಉಳಿದಿವೆ.
ದೂರದರ್ಶನದ ಒಟ್ಟು 19,662 ಹುದ್ದೆಗಳು ಭರ್ತಿಯಾಗಿದ್ದು, 5,954 ಭರ್ತಿಯಾಗಿವೆ. 13,708 ಹುದ್ದೆಗಳು ಖಾಲಿಯಾಗಿವೆ. ಭಾರತದಲ್ಲಿ ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ಒಟ್ಟು ಹುದ್ದೆಗಳು 45,791 ಭರ್ತಿಯಾದ ಹುದ್ದೆಗಳು, 16,219 ಖಾಲಿ ಇರುವ ಹುದ್ದೆಗಳು, 29,572 ಖಾಲಿಯಾಗಿವೆ. 2020ರಲ್ಲಿ ಮಾನವ ಸಂಪನ್ಮೂಲದ ಅಡಿಟ್ ನಡೆದಿತ್ತು. ಕೋವಿಡ್ ಕಾರಣ ಈ ಕುರಿತು ಮುಂದೆ ಯಾವ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. 2023ರಿಂದ ಈ ಬಗ್ಗೆ ಮಾರ್ಗಸೂಚಿಯೊಂದನ್ನ ರೂಪಿಸಲಾಗುತ್ತಿದೆ. ನಿರ್ದಿಷ್ಟ ಕಾರ್ಯಕ್ರಮಗಳಿಗೆ ಹೊರಗುತ್ತಿಗೆ ನೀಡುತ್ತಿದ್ದಾರೆ. ಈ ಅಲ್ಪಾವಧಿ ಒಪ್ಪಂದದಲ್ಲಿಯೂ ನೇಮಕಾತಿ ಮಾಡಿಕೊಳ್ಳಲಾಗುತ್ತಿದೆ. ನಿವೃತ್ತ ಪ್ರಮಾಣ ಹೆಚ್ಚಾಗುತ್ತಿರುವುದರಿಂದ ಖಾಲಿ ಹುದ್ದೆಗಳ ಸಂಖ್ಯೆ ಏರುತ್ತಲೇ ಇದೆ ಎಂದು ಪ್ರಸಾರ ಭಾರತಿ ಸಿಇಒ ಗೌರವ್ ದ್ವಿವೇದಿರವರು ವರದಿಯಲ್ಲಿ ತಿಳಿಸಿದ್ದಾರೆ. ಭಾರತ ವಿಶ್ವವಿದ್ಯಾಲಯದಲ್ಲಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಲ್ಲಿಯ ಪ್ರತಿಭೆಗಳ ಬೆಳಕಿಗೆ ಬರಬೇಕಾಗಿದೆ. ಯುವ ಜನರಿಗೆ ತರಬೇತಿಯ ಜೊತೆಗೆ ಉದ್ಯೋಗಗಳನ್ನ ದೊರಕಿಸಬೇಕಾಗಿದೆ. ನೀವಿನ್ನೂ ನಮ್ಮ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಬೇಕಾದ್ರೆ ಕಮೆಂಟ್ ಮಾಡುವ ಮೂಲಕ ಹಂಚಿಕೊಳ್ಬಹುದು. ನಮಸ್ಕಾರ.